ಈ ಒಂದು ಪತ್ರಿಕಾಗೋಷ್ಠಿ ಮುಖ್ಯ ಉದ್ದೇಶ ಏನಿಲ್ಲ, ತಮಗೆಲ್ಲ ಗೊತ್ತಿರುವ ಹಾಗೆ 15ನೇ ತಾರೀಕು ನಡೆದಂತ ಒಂದು ಘಟನೆ ಬಹಳಷ್ಟು ಹೀನಾಯವಾದಂತ ಘಟನೆ, ಬಹಳಷ್ಟು ಖಂಡಿಸುವಂತ ಘಟನೆ. ಇವತ್ತು ನಮ್ಮ ಪತ್ರಕರ್ತರು ಏನಿದ್ದಾರೆ, ಇವತ್ತು ಯಾವುದೇ ವಿಚಾರ ಇರಲಿ, ನಮ್ಮ ಎಡಿಟರ್ ಇರ್ಬೋದು, ಇಲ್ಲ ನಾವೇ ಸ್ವಯಂಕೃತವಾಗಿ ಎಲ್ಲಿ ಒಂದು ಅನ್ಯಾಯ ನಡೀತೈತೆ ಅಂತಂದಾಗ ಅದನ್ನ ಪ್ರಕಟ ಮಾಡಬೇಕಾಗಿದ್ದು, ಸಾರ್ವಜನಿಕರ ಗಮನಕ್ಕೆ ತರಬೇಕಾದಂಥದ್ದು ನಮ್ಮ ಪತ್ರಕರ್ತರ ಆದ್ಯ ಕರ್ತವ್ಯ ಕೂಡ. ಇಂತಹ ನಿಟ್ಟಿನಲ್ಲಿ 15ನೇ ತಾರೀಕು ನೈಟ್ ಏನು ಇವತ್ತು ಚಿದ್ರಿ ಸರ್ಕಲ್ ಅಲ್ಲಿ ಏನು ಕೆಲವು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಏನು ನಡುತೋಪುಗಳದ್ದು ಏನಿದೆ ಅದೊಂದು ಉದ್ಘಾಟನೆ ಮತ್ತೊಂದು ಕಾಮಗಾರಿ ಅಂತ ಏನ್ ಹೇಳ್ತಾ ಇದ್ದಾರೆ, ಆ ವಿಚಾರ ಅವ್ರಿಗೆ ಗೊತ್ತಿರ್ಬೋದು. ಆ ವಿಚಾರವಾಗಿ ಇಲ್ಲಿವರೆಗೆ ಇಲ್ದಂತ ಒಂದು ಕಾಮಗಾರಿಗಳು ರಾತ್ರೋರಾತ್ರಿ ಸಿದ್ದರಾಮಯ್ಯರು ಬಂದಂತ ಸ್ಥಿತಿಯಲ್ಲಿ ಮಾಡ್ಬೇಕನ್ನೋ ಉದ್ದೇಶ ಏನು ಅಂದ್ಬಿಟ್ಟು ನಮ್ಮ ಪತ್ರಕರ್ತರಲ್ಲಿ ಕ್ಯೂರಿಯಾಸಿಟಿ ಇದ್ದಿದ್ದು ನಿಜ. ಆ ಒಂದು ವಿಚಾರದಲ್ಲಿ ಶಕ್ತಿ ಪತ್ರಿಕೆ ಸಂಪಾದಕರು ಏನೊಂದು ಅಸೈನ್ಮೆಂಟ್ ಕೊಟ್ಟಿದ್ರು ಆ ವರದಿಗಾರರಾದಂತಹ ರವಿ ಭೂಸುಂಡೆ ಅವರಿಗೆ, ತಮ್ಮ ಕರ್ತವ್ಯ ಪಾಲನೆಗಾಗಿ ಅವ್ರು ಹೋಗಿದ್ದಾರೆ. ಹೋದಂತ ಸಂದರ್ಭದಲ್ಲಿ ನಮ್ಮ ಅರಣ್ಯಾಧಿಕಾರಿ ಏನಿದ್ದಾರೆ ಬೀದರ್ ದಸ್ತಗಿರಿ ಸಾಬ್ ಹಾಗೂ ಇನ್ನಿತರರು ಏನಿದ್ದಾರೆ, ನೀನ್ ಯಾರು ಇಲ್ಲಿ ಮಾಡಕ್ಕೆ, ನಿನ್ಗೆ ಯಾವ ಪರ್ಮಿಷನ್ ಕೊಟ್ಟ ಅಂತ ಏನ್ ಇವತ್ತು ಕೇಳ್ತಾ ಇದ್ದಾನೆ, ಮೃಗೀಯ ರೀತಿಯಾಗಿ ಏನ್ ಇವತ್ತು ವರ್ತನೆ ಮಾಡಿದಾನೆ ನಮ್ಮ ದಸ್ತಗಿರಿ ಸಾಬ್. ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳಕ್ ನಾನು ಇಷ್ಟಪಡ್ತೇನೆ, ಫಾರೆಸ್ಟ್ ಇಲಾಖೆಯಲ್ಲಿ ಇದ್ಕೊಂಡು ನೀನು ಮೃಗೀಯವಾಗಿ ವರ್ತನೆ ತೋರಂತದ್ದು ಅದಕ್ಕೆ ಲಾಯಕ್ ಅಂತ ಇವತ್ತೇನ್ ತೋರಿಸಿದೀವಿ ರಾಜ್ಯಕ್ಕೆ, ಬಹಳಷ್ಟು ನೋವಿನ ವಿಚಾರ. ಈ ವಿಚಾರದಾಗ ಇಡೀ ರಾಜ್ಯಾದ್ಯಂತ ನಾವು ಪತ್ರಕರ್ತರು ಖಂಡಿಸ್ತಾ ಇದೀವಿ. ಜೊತೆಗೆ ಇವತ್ತು ನೀನೊಂದು ಪ್ರಶ್ನೆ ಮಾಡಿದೀಯ ಆ ಒಂದು ವಿಡಿಯೋದಲ್ಲಿ, ನೀನ್ ಯಾರು ಇಲ್ಲಿ ಬರಕ್, ನಿನ್ಗೆ ಯಾವ ಪರ್ಮಿಷನ್ ಕೊಟ್ಟ ಅಂತ ಕೇಳ್ತೀವಿ. ಇವತ್ತು ಕುರಿನ್ ಕೇಳಿ ಯಾರಾದ್ರೂ ಮಸಾಲೆ ಹರಿದ್ಬಿಟ್ಟು ಏನಾದ್ರೂ ಇವತ್ತು ನಾವು ಊಟ ಮಾಡಕ್ಕೆ ಸಿದ್ಧರಾಗ್ತೀವ? ಎಲ್ಲಿ ಅನ್ಯಾಯ ಅಕ್ರಮಗಳು ನಡೀತವೆ, ಪತ್ರಕರ್ತರು ಹೋಗಂತದ್ದು ಕರ್ತವ್ಯ ಇದೆ, ಹೋಗ್ತಾರೆ, ಮಾಡ್ತಾರೆ, ಇದಾಗ್ತತೆ. ಅದು ಬಿಟ್ಬಿಟ್ಟು ನಿನ್ಗೆ ಯಾರು ಪತ್ರಕರ್ತರಿಗೆ ಯಾರಿಗೆ ಪರ್ಮಿಷನ್ ಕೊಡ್ಬೇಕು? ಎಲ್ಲಿ ಬೇಕಾದಲ್ಲಿ ಹೋಗಂತ ಹಕ್ಕು ನಮಗಿದೆ. ನಿಂದು ಪರ್ಸನಲ್, ನಿನ್ನ ವೈಯಕ್ತಿಕ ವಿಚಾರವಾಗಿ ನಾವು ಬಂದಿಲ್ಲ, ನಾವು ಬಂದಿರೋದು ಸಾರ್ವಜನಿಕರ ಹಿತದೃಷ್ಟಿಯಿಂದ. ಯಾಕೆ ಇಲ್ಲಿವರೆಗೆ ಇಲ್ಲಿ ಇರಂತ ಗಿಡಗಳಿಗೆ ನೆಟ್ಟಿಗೆ ನೀರು ಹಾಕಕ್ಕೆ ನಿಮ್ಮ ಇಲಾಖೆಗೆ ಸಾಧ್ಯ ಆಗ್ತಿಲ್ಲ? ಇಂಥ ಸಂದರ್ಭಕ್ಕೆ ರಾತ್ರೋರಾತ್ರಿ ನೆಟ್ಕೊಂಡ್ಬಿಟ್ಟು ಯಾರನ್ನೋ ಒಪ್ಪಿಸಿ ನೆಚ್ಚಿಸಿ ಇಲ್ಲ ಮತ್ತೊಂದು ಬೋಗಸ್ ಬಿಲ್ಗಳು ಮಾಡ್ಕೊಳಕ್ಕೆ ನೀವು ಮಾಡಿದಿರೋ ಗೊತ್ತಿಲ್ಲ. ಈ ವಿಚಾರದಾಗೆ ನಾನು ಈ ಒಂದು ಘಟನೆ ಖಂಡಿಸ್ತಾ ನಿನ್ನೆ ರಾಜ್ಯಾದ್ಯಂತ ನಾನು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯಿಂದ ಕರೆ ಕೊಟ್ಟಿದ್ದೆ. ಇವತ್ತು ರಾಜ್ಯಾದ್ಯಂತ ಇವತ್ತು ಹೋರಾಟಗಳಾಗ ನಿನ್ನೆ ಸುಮಾರು 8 ಭಾಗದಲ್ಲಿನೂ ಹೋರಾಟ ಆಗಿದೆ. ಇದ್ರ ಜೊತೆಗೆ ನಿನ್ನೆ ನಾವು 50ರಿಂದ 60 ಜನ ನಮ್ಮ ಕಲಬುರಗಿ ಪದಾಧಿಕಾರಿಗಳೆಲ್ಲ ಸೇರ್ಬಿಟ್ಟು ನಮ್ಮ ಕಲ್ಯಾಣ ಕರ್ನಾಟಕದ ಅಧ್ಯಕ್ಷ ಏನಿದ್ದಾರೆ ನಮ್ಮ ಮಲ್ಲಿಕಾರ್ಜುನ ಪಗಡೆ ನೇತೃತ್ವದಲ್ಲಿ IGP ಸಾಹೇಬ್ರನ್ನ ಭೇಟಿ ಆಗಕ್ಕೆ ಹೋದಾಗ ಅವ್ರು ಸಿಗ್ಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅಡಿಷನಲ್ SP ಸಾಹೇಬರು ಬಂದ್ಬಿಟ್ಟು ಮನವಿ ಸ್ವೀಕರಿಸಿ ನಾವು ಅವರಿಗೆ ತಲುಪಿಸ್ತೀನಿ ಅಂದಿದ್ದು, ರಿಸೀವ್ಡ್ ಎಲ್ಲ ಕೊಟ್ಟಿದ್ದಾರೆ. ನಾವು ಒಂದೇ ಹೇಳಿರೋದು ಅವರಿಗೆ, ಈ ಒಂದು ಘಟನೆ ವಿಚಾರವಾಗಿ ಪೊಲೀಸರು ನೀವು ಎಡವಿದಿರಿ. ಇವತ್ತು ರವಿ ಭೂಸುಂಡೆ ಅವರಿಗೆ ಕಾರ್ನಲ್ಲಿ ಕರ್ಕೊಂಡು ಏನ್ ಹೋಗಿದಾರೋ ಅದೊಂದು ಕಿಡ್ನಾಪಿಂಗ್ ಕೇಸ್ ಆಗ್ಬೇಕಾಗಿತ್ತು, ಆ ಸೆಕ್ಷನ್ ಹಾಕಿಲ್ಲ.
ಇವತ್ತು ಯಾವುದೇ ಒಂದು ಸ್ಟ್ರೈಕಲ್ಲಿ ಒಂದು ಬಸ್ಸಿಗೆ ಕಲ್ಲು ಹೊಡೆದ್ರು ನೀವು 307 ಹಾಕ್ತೀರಿ. ಇವತ್ತು ನಮ್ಮ ಪತ್ರಕರ್ತರಿಗೆ ಮಾನಸಿಕವಾಗಿ ಅಂತ ಹಿಂಸೆ ಮಾಡಿ ಆ ರೀತಿ ಹೊಡಿತೀರಲ್ಲ, ಒಂದು ಪ್ರಾಣಕ್ಕೆ ಒಂದು ಸಂಚಕಾರ ರೀತಿಯಲ್ಲಿ, ಯಾಕೆ ನೀವು ಅವ್ರ ಮೇಲೆ ಒಂದು 307 ಹಾಕ್ಬಾರ್ದು ಅಂತ ಒಂದು ನನ್ನ ಪ್ರಶ್ನೆ. ಜೊತೆಗೆ ಇವತ್ತು 4 ಜನ ಮೇಲೆ ಏನ್ FIR ಆಗಿದೆ, ಟೋಟಲಿ 7 ಜನ ಇದಾರೆ ಅಂದ್ಬಿಟ್ಟು ಇವತ್ತೇನ್ ರವಿ ಭೂಸಂಡೆ ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನು ಮೂವರು ಯಾರಿದ್ದಾರೆ ಅಂದ್ಬಿಟ್ಟು ಆ 4 ಜನ ತೀವ್ರ ವಿಚಾರಣೆಗೊಳಪಡಿಸಿ ಇನ್ನು ಮೂವರ ಮೇಲೂ ಇವತ್ತು FIR ಆಗ್ಲೇಬೇಕಂದ್ಬಿಟ್ಟು ನಮ್ಮ ಕಾನಿಪ ಧ್ವನಿ ಹೋರಾಟ ಮಾಡ್ತದೆ. ಇವತ್ತು ನಾನು ನಿನ್ನೆ IGP ಸಾಹೇಬ್ರಿಗೆ ಮನವಿಯಲ್ಲಿ ಹೇಳಿದ್ದೀನಿ, ಕೂಡಲೇ 307 ಜೊತೆಗೆ ಕಿಡ್ನಾಪಿಂಗ್ ಕೇಸ್ ಇವೆರಡು ಸೆಕ್ಷನ್ ನಮೂದು ಆಗ್ಲೇಬೇಕಂತ ಅವ್ರಿಗೆ ಮನವಿ ಮಾಡಿದೀನಿ. ಆ ತರ ಡೈರೆಕ್ಷನ್ ಕೊಡಿ ನಿಮ್ಮ SP ಸಾಹೇಬರಿಗೆ, ಕನ್ಸಲ್ಟ್ ಸ್ಟೇಷನ್ಗೆ ಅಂತ ನಿನ್ನೆ ಮನವಿ ಮಾಡಿದೀವಿ. ಇದ್ರ ಜೊತೆಗೆ ನಾನು ಬೆಂಗಳೂರಿಗೆ ಹೋದ್ಮೇಲೆ ಪೊಲೀಸ್ ಮಹಾನಿರ್ದೇಶಕರನ್ನು ಭೇಟಿ ಆಗ್ಬಿಟ್ಟು ಅಲ್ಲಿನೂ ಇಲ್ಲಿ ಏನ್ ಲೋಪ ಆಗಿದೆ, ಯಾಕೆ ಈ ತರ ರಕ್ಷಣೆ ಮಾಡ್ತಾರೆ ಇಲಾಖೆಯವರು, ಕಾನೂನು ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರಿಗೂ ಒಂದೇ ಕಾನೂನು ಇದ್ದಾಗೆ ಕಾನೂನು ಇದರಲ್ಲಿ ಕಟ್ನಿಟ್ಟಾಗಿ ನೀವು ತಾವು ಹೋಗ್ಲೇಬೇಕಂದ್ಬಿಟ್ಟು ತಾವು ಹೇಳ್ತಾ ಇವತ್ತು ಯಾವಾಗ ಹೋರಾಟ ಶುರು.